ಕೃತಜ್ಞತೆ ಸಲ್ಲಿಸ್ತೀನಿ. ನೀವು ಕೂಡ ಈಗ ಮಾರ್ಗದರ್ಶನ ನಾನು ಏನು ಓದಿದ್ದೀನಿ, ಅದನ್ನು ಸ್ವಲ್ಪ ತಾವು ಗಮನದಲ್ಲಿ ಇಟ್ಕೋಬೇಕು. ಇಲಾಖೆ ಯಾರೇ ಆಗಲಿ, ಯಾರೇ ಅಧಿಕಾರಿ ಆಗಲಿ, ಯಾವುದೇ ಇಲಾಖೆ ಆಗಲಿ ಕೂಡ ತಾವು ಸೌಜನ್ಯವಾಗಿ ವರ್ತನೆ ಮಾಡಬೇಕು. ಕಾನೂನುಬದ್ಧವಾಗಿ ಅವರಿಗೆ ತಮ್ಮ ಸಮುದಾಯದವರಿಗೆ ಯಾವ ರೀತಿ ಸೌಲಭ್ಯಗಳು ಬರಬೇಕು, ಅದನ್ನು ತಾವು ಅದನ್ನು ಸೌಜನ್ಯವಾಗಿ ವರ್ತನೆ ಮಾಡುವ ಮುಖಾಂತರ ಎಲ್ಲ ಸಮುದಾಯದವರಿಗೆ ನೀವು ಅವರ ಪ್ರತಿನಿಧಿಯಾಗಿ ತಾಲೂಕು ಇದರಲ್ಲಿ ನೀವು ಅವರಿಗೆ ಸೌಲಭ್ಯ ಒದಗಿಸಿಕೊಡ್ಬೇಕಂತ ನಾನು ಮತ್ತೊಮ್ಮೆ ನಿಮ್ಗೆ ಹೇಳ್ತಾ, ಎರಡನೇ ಬಾರಿಗೆ ತುಂಬ ತುಂಬ ಧನ್ಯವಾದಗಳು. ಕೆಲವು ಸಭೆ ಇರೋದ್ರಿಂದ ಅವರ ಬದಲಾಗಿ ಸಹಾಯಕ ನಿರ್ದೇಶಕರು ನರೇಗಾ ಅವರನ್ನು ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಸಭೆ ಪರವಾಗಿ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಒಂದು ಸಭೆಗೆ ನಮ್ಮ ತಾಲೂಕು ಮಟ್ಟದ ಅಲೆಮಾರಿ ಸಲಹಾ ಸಮಿತಿಯ ನಾಮನಿರ್ದೇಶಕರಾಗಿರ್ತಕ್ಕಂಥ ಸೂರ್ಯನಾರಾಯಣ ಆಗಮಿಸಿದ್ದಾರೆ. ಅವರು ಕೂಡ ಬಯಸ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಸಭೆಗೆ ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ತಾಲೂಕು ಆಡಳಿತ ಸತ್ಯನಾರಾಯಣ ಸರ್ ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಸಮಿತಿ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಈ ಒಂದು ಸಭೆಗೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಸಮುದಾಯದ ಮುಖಂಡರು, ಪತ್ರಿಕಾ ಸ್ನೇಹಿತರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ನಾನು ತಾಲೂಕು ಆಡಳಿತ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತಾ, ಈ ಒಂದು ಸಭೆಯನ್ನು ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಅಧ್ಯಕ್ಷತೆ ವಹಿಸಿ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ. ಕೆಲವು ಸಭೆ ಇರೋದ್ರಿಂದ ಅವರ ಬದಲಾಗಿ ಸಹಾಯಕ ನಿರ್ದೇಶಕರು ನರೇಗಾ ಅವರನ್ನು ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಸಭೆ ಪರವಾಗಿ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಒಂದು ಸಭೆಗೆ ನಮ್ಮ ತಾಲೂಕು ಮಟ್ಟದ ಅಲೆಮಾರಿ ಸಲಹಾ ಸಮಿತಿಯ ನಾಮನಿರ್ದೇಶಕರಾಗಿರ್ತಕ್ಕಂಥ ಸೂರ್ಯನಾರಾಯಣ ಆಗಮಿಸಿದ್ದಾರೆ. ಅವರು ಕೂಡ.